ನಮಾಜ್ ವಿಧಾನ, ನಮಾಜ್ ಹೇಗೆ ಮಾಡಬೇಕು, ಯಾವ ರೀತಿ ನಮಾಜ್ ಮಾಡಬೇಕು, ನಮಾಜಿನಲ್ಲಿ ಏನೇನು ಓದಬೇಕು, ಬನ್ನಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನಮಾಜಿಗೆ ಸಂಬಂಧಿಸಿದ ಮಾಹಿತಿಗಳು ಹಿಂದಿನ ವಿಡಿಯೋದಲ್ಲಿ ನೀಡಿದ್ದೇನೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡುತ್ತೇನೆ, ನೀವು ನೋಡಬಹುದು. ಈಗ ನಾವು ನಮಾಜ್ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ನಮಾಜಿನಲ್ಲಿ ಏನೇನು ಓದಬೇಕು ಬನ್ನಿ ತಿಳಿದುಕೊಳ್ಳೋಣ. ಈಗ ನಾವು ನಮಾಜ್ ಮಾಡುವ ಮೊದಲು ನಮ್ಮ ಎಲ್ಲ ಶರೀರವನ್ನು ಮಾಲಿನ್ಯಗಳಿಂದ ಮುಕ್ತಿಯಾಗಿ, ಶುಚಿಯಾಗಿ, ಶುದ್ಧವಾದ ಬಟ್ಟೆಗಳನ್ನು ಹಾಕಿಕೊಂಡು ಶುದ್ಧವಾದ ಸ್ಥಳದಲ್ಲಿ ಕಿಬ್ಲದ ಕಡೆಗೆ ಮುಖ ಮಾಡಿ ನಿಲ್ಲಬೇಕು. ನಿಲ್ಲುವಾಗ ಎರಡು ಪಾದಗಳ ನಡುವೆ 4 ಇಂಚು ಅಂತರವಿರಬೇಕು. ಸ್ವಲ್ಪ ದಪ್ಪ ಶರೀರ ಉಳ್ಳವರು ಅದಕ್ಕಿಂತ ಹೆಚ್ಚು ಕಡಿಮೆ ನಿಂತರೆ ನಡೆಯುತ್ತದೆ. ಈಗ ಯಾವ ನಮಾಜ್ ನಾವು ಮಾಡುತ್ತಿದ್ದೇವೆ ಅದರ ನಿಯತ್ತನ್ನು ನಾವು ಮಾಡಬೇಕು. ಉದಾಹರಣೆಗೆ ನಾವು ಫಜರ್ನ 2 ರಕಾತ್ ಸುನ್ನತ್ ನಮಾಜ್ ಮಾಡುತ್ತಿದ್ದೇವೆ, ಅದರ ನಿಯತ್ ಯಾವ ರೀತಿ ಮಾಡಬೇಕು? ಫಜರ್ ನಮಾಜ್ನ 2 ರಕಾತ್ ಸುನ್ನತ್ ನಮಾಜ್ ನಿರ್ವಹಿಸುತ್ತೇನೆ ಅಲ್ಲಾಹನಿಗಾಗಿ, ಮುಖ ಕಿಬ್ಲದ ಕಡೆಗೆ ಎಂದು ಮನಸ್ಸಿನಲ್ಲಿ ಹೇಳಬೇಕು. ಬಾಯಿಯಲ್ಲಿ ಹೇಳಿದರೆ ಒಳ್ಳೆಯದು. ನಂತರ ಎರಡು ಕೈಗಳನ್ನು ಕಿವಿಯ ಮಟ್ಟಿಗೆ ಎತ್ತಬೇಕು. ಎರಡು ಕೈಗಳ ಹಸ್ತಗಳು ಬೆರಳುಗಳು ಕಿಬ್ಲದ ಕಡೆಗೆ ಇರಬೇಕು. ಹೆಬ್ಬೆರಳು ಕಿವಿಯ ಕೆಳತುದಿಗೆ ತಟ್ಟಿರಬೇಕು. ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡು ಕೈಗಳನ್ನು ನಾಭಿಯ ಸಮೀಪ ಇಡಬೇಕು. ಬಲಗೈಯ ಹೆಬ್ಬೆರಳು ಮತ್ತು ಕಿರುಬೆರಳು ಸಣ್ಣ ಬೆರಳಿನಿಂದ ಎಡಗೈಯ ಮೊಣಗಂಟನ್ನು ಹಿಡಿದುಕೊಳ್ಳಬೇಕು. ಅದಾದ ನಂತರ ಬಲಗೈಯ ಮಧ್ಯದ 3 ಬೆರಳುಗಳನ್ನು ಎಡಗೈಯ ಮೊಣಗಂಟಿನ ಮೇಲಿನ ಭಾಗದಲ್ಲಿ ಇಡಬೇಕು. ನಮ್ಮ ದೃಷ್ಟಿಯನ್ನು ನಾವು ಸಜದಾ ಮಾಡುವ ಸ್ಥಳದಲ್ಲಿ ಇರಿಸಬೇಕು. ಈ ರೀತಿ ಕೈಯನ್ನು ಕಟ್ಟಿ ನಿಂತ ನಂತರ ಮೇಲುಧ್ವನಿಯಲ್ಲಿ Sana ಓದಬೇಕು. Sana ಎಂದರೆ ಸುಬ್ಹಾನಕಲ್ಲಾಹುಮ್ಮ ವಬಿಹಮ್ದಿಕ ವತಬಾರಕಸ್ಮುಕ ವತಆಲಾ ಜದ್ದುಕ ವಲಾ ಇಲಾಹ ಗೈರುಕ್. ಅದಾದ ನಂತರ ತಔದ್ ಓದಬೇಕು. ತಔದ್ ಎಂದರೆ ಅಊದು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಅದಾದ ನಂತರ ತಸ್ಮಿಯಾ ಓದಬೇಕು. ತಸ್ಮಿಯಾ ಎಂದರೆ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅದಾದ ನಂತರ ಸೂರೆ ಫಾತಿಹಾ ಓದಬೇಕು, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಂತರ ಮೇಲುಧ್ವನಿಯಲ್ಲಿ ಆಮೀನ್ ಎಂದು ಹೇಳಬೇಕು. ಅದಾದ ನಂತರ ಮತ್ತೆ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಹೇಳಬೇಕು. ನಂತರ ಕುರ್ಆನಿನ ಯಾವುದಾದರೊಂದು ಸೂರ ಅಥವಾ ಒಂದು ದೊಡ್ಡ ಆಯತ್ ಅಥವಾ 3 ಚಿಕ್ಕ ಆಯತ್ ಓದಬೇಕು. ನಾವು ಸೂರತುಲ್ ಫಾತಿಹಾ ಆದ ನಂತರ ದಮ್ ಸೂರವನ್ನು ಹಚ್ಚಬೇಕು, ದಮ್ ಸೂರವನ್ನು ಓದಬೇಕು. ನಾವು ಒಂದು ವೇಳೆ ಇಮಾಮಿನ ಹಿಂದೆ, ಇಮಾಮ್ ಸಾಹಬ್ರವರ ಹಿಂದೆ ನಮಾಜ್ ಮಾಡುತ್ತಿದ್ದೇವೆ ಎಂದರೆ Sana ಓದಿದ ನಂತರ ಏನನ್ನು ಓದಬಾರದು, ಸುಮ್ಮನೆ ಇಮಾಮಿನೊಂದಿಗೆ ನಿಲ್ಲಬೇಕು. ಪ್ರೀತಿಯ ಸಹೋದರರೇ, ನಮಾಜಿನಲ್ಲಿ ಸೂರತುಲ್ ಫಾತಿಹಾ ಮತ್ತು ಬೇರೆ ಯಾವುದಾದರೂ ಒಂದು ಸೂರ ಸಾವಧಾನದಿಂದ ಸ್ಪಷ್ಟವಾಗಿ ನಾವು ಓದಬೇಕು, ಅವಸರದಿಂದ ಓದಬಾರದು. ಈಗ ಅಲ್ಲಾಹು ಅಕ್ಬರ್ ಎನ್ನುತ್ತಾ ರುಕು ಮಾಡಬೇಕು. ರುಕುವಿನಲ್ಲಿ ಬೆರಳನ್ನು ಬಿಚ್ಚಿ ಅಂಗೈಗಳಿಂದ ಮೊಣಕಾಲನ್ನು ಹಿಡಿದುಕೊಳ್ಳಬೇಕು. ಬೆನ್ನು ಮತ್ತು ತಲೆ ರುಕುವಿನಲ್ಲಿ ಒಂದೇ ಮಟ್ಟದಲ್ಲಿ ಇರಬೇಕು. ಕಾಲುಗಳು ನೇರವಾಗಿರಬೇಕು. ರುಕುವಿನಲ್ಲಿ ನಾವು ನಮ್ಮ ದೃಷ್ಟಿಯನ್ನು ಕಾಲಿನ ಹೆಬ್ಬೆರಳಿನ ಕಡೆಗೆ ಇಡಬೇಕು. ಈಗ ರುಕುವಿನಲ್ಲಿ 3 ಸಾರಿ ಅಥವಾ 5 ಸಾರಿ ಅಥವಾ 7 ಸಾರಿ ಸುಬಹಾನ ರಬ್ಬಿಯಲ್ ಅಜೀಮ್, ಸುಬಹಾನ ರಬ್ಬಿಯಲ್ ಅಜೀಮ್ ಎಂದು ಹೇಳಬೇಕು. ಅದಾದ ನಂತರ ಸಮಿ ಅಲ್ಲಾಹು ಲಿಮನ್ ಹಮೀದ ಎಂದು ರುಕುವಿನಿಂದ ಎದ್ದೇಳಬೇಕು. ಎದ್ದು ನೇರವಾಗಿ ನಿಲ್ಲಬೇಕು. ನಿಂತ ನಂತರ ರಬ್ಬನ ಲಕಲ್ ಹಮ್ದ್ ಎಂದು ಹೇಳಬೇಕು. ನಾವು ಇಮಾಮ್ ಸಾಹಬ್ರವರ ಹಿಂದೆ ನಮಾಜ್ ಮಾಡುತ್ತಿದ್ದರೆ ಇಮಾಮ್ ಸಾಹಬ್ರವರು ಸಮಿ ಅಲ್ಲಾಹು ಲಿಮನ್ ಹಮೀದ ಹೇಳುತ್ತಾರೆ. ನಾವು ರಬ್ಬನ ಲಕಲ್ ಹಮ್ದ್ ಮಾತ್ರ ಹೇಳಬೇಕು. ಒಂದು ವೇಳೆ ನಾವೇ ನಮಾಜ್ ಮಾಡುತ್ತಾ ಇದ್ದೇವೆ, ಪ್ರತ್ಯೇಕವಾಗಿ ನಾವೇ ನಮಾಜ್ ಮಾಡಿಕೊಳ್ಳುತ್ತಾ ಇದ್ದೇವೆ, ಒಂಟಿಯಾಗಿ ನಮಾಜ್ ಮಾಡಿಕೊಳ್ಳುತ್ತಾ ಇದ್ದೇವೆ ಅಂದರೆ ಸಮಿ ಅಲ್ಲಾಹು ಲಿಮನ್ ಹಮೀದ ಹೇಳಬೇಕು. ಅದಾದ ನಂತರ ರಬ್ಬನ ಲಕಲ್ ಹಮ್ದ್ ಎರಡೂ ಸಹ ನಾವು ಹೇಳಬೇಕು. ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಸಜದಾ ಮಾಡಬೇಕು. ಸಜದ ಮಾಡುವಾಗ ಮೊದಲು ಮೊಣಕಾಲುಗಳನ್ನು ಊರಬೇಕು, ಅದಾದ ನಂತರ ಹಸ್ತಗಳನ್ನು ಇಡಬೇಕು, ನಂತರ ಮೂಗನ್ನು ಇಡಬೇಕು, ಅದಾದ ನಂತರ ಹಣೆಯನ್ನು ನೆಲಕ್ಕೆ ತಾಕಿಸಬೇಕು. ಈಗ ಮುಖ ಎರಡು ಹಸ್ತಗಳ ನಡುವೆ ಇರಬೇಕು. ಕೈಗಳ ಬೆರಳುಗಳು ಹತ್ತಿರ ಹತ್ತಿರ ಇರಬೇಕು, ಅವು ಕಿಬ್ಲಾದ ದಿಕ್ಕಿನಲ್ಲಿ ಇರಬೇಕು. ಮೊಣಕೈಗಳು ಪಕ್ಕೆಲುಬಿನಿಂದ ದೂರ ಇರಬೇಕು, ಅಂಟಿಕೊಂಡು ಇರಬಾರದು. ಹೊಟ್ಟೆ ತೊಡೆಗಳಿಂದ ದೂರ ಇರಬೇಕು. ಈಗ ಎರಡು ಕಾಲಿನ ಬೆರಳುಗಳು ನೆಲಕ್ಕೆ ಅಂಟಿಕೊಂಡಿರಬೇಕು. ಈ ಒಂದು ಸ್ಥಿತಿಯಲ್ಲಿ ಸಜದಾ ಮಾಡುತ್ತಾ ನಾವು ಸಜದಾದಲ್ಲಿ 3 ಸಾರಿ, 5 ಸಾರಿ ಅಥವಾ 7 ಸಾರಿ ಸುಬಹಾನ ರಬ್ಬಿಯಲ್ ಅಅಲಾ, ಸುಬಹಾನ ರಬ್ಬಿಯಲ್ ಅಅಲಾ ಎಂದು ಹೇಳಬೇಕು. ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಸಜದಾದಿಂದ ಎದ್ದು ನೇರವಾಗಿ ಕುಳಿತುಕೊಳ್ಳಬೇಕು ಮತ್ತು ಅದಾದ ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡನೇ ಸಜದಾ ಮಾಡಬೇಕು. ಈಗ ಎರಡನೇ ಸಜದಾದಲ್ಲಿ 3 ಸಾರಿ ಅಥವಾ 5 ಸಾರಿ ಅಥವಾ 7 ಸಾರಿ ಸುಬಹಾನ ರಬ್ಬಿಯಲ್ ಅಅಲಾ ಎಂದು ಹೇಳಬೇಕು. ನಂತರ ಅಲ್ಲಾಹು ಅಕ್ಬರ್ ಎನ್ನುತ್ತಾ ನೇರವಾಗಿ ಎದ್ದು ನಿಲ್ಲಬೇಕು. ಈಗ ಎದ್ದ ನಂತರ ಮೊದಲಿನಂತೆ ಕೈಯನ್ನು ನಾಭಿಯ ಮೇಲೆ ಕಟ್ಟಿಕೊಳ್ಳಬೇಕು. ಇಲ್ಲಿಗೆ ಒಂದು ರಕಾತ್ ಮುಕ್ತಾಯವಾಗುತ್ತದೆ. ಪ್ರೀತಿಯ ಸಹೋದರರೇ, ಈಗ ಎರಡನೇ ರಕಾತ್ನಲ್ಲಿ Sana ಓದಬಾರದು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಓದಬೇಕು. ಅದಾದ ನಂತರ ಸೂರತುಲ್ ಫಾತಿಹಾ ಓದಬೇಕು. ಅದಾದ ನಂತರ ಕುರ್ಆನಿನ ಯಾವುದಾದರೂ ಒಂದು ಸೂರ.
ದಮ್ ಸೂರವನ್ನು ಓದಬೇಕು. ಓದಿದ ನಂತರ ಮೊದಲಿನಂತೆ ರುಕುವನ್ನು ಮಾಡಬೇಕು. ರುಕುವಿನಲ್ಲಿ 3 ಸಾರಿ, 5 ಸಾರಿ ಅಥವಾ 7 ಸಾರಿ ಸುಬ್ಹಾನ ರಬ್ಬಿಯಲ್ ಅಜೀಮ್ ಹೇಳಬೇಕು. ಅದಾದ ನಂತರ ಸಮಿ ಅಲ್ಲಾಹು ಲಿಮನ್ ಹಮಿದ ಎನ್ನುತ್ತಾ ಮೇಲಕ್ಕೆ ಎದ್ದೇಳಬೇಕು. ಅದಾದ ನಂತರ ರಬ್ಬನ ಲಕಲ್ ಹಮ್ದ್ ಎಂದು ಹೇಳಿ ನಂತರ ಸಜದಾ ಮಾಡಬೇಕು. ಯಾವ ರೀತಿ ಮೊದಲು ನಾವು ಸಜದಾ ಮಾಡಿದ್ದೇವೆ ಅದೇ ರೀತಿಯಲ್ಲಿ ಸಜದಾ ಮಾಡುತ್ತಾ ಸಜದಾದಲ್ಲಿ 3 ಸಾರಿ ಅಥವಾ 5 ಸಾರಿ ಅಥವಾ 7 ಸಾರಿ ಸುಬ್ಹಾನ ರಬ್ಬಿಯಲ್ ಅಅಲಾ, ಸುಬ್ಹಾನ ರಬ್ಬಿಯಲ್ ಅಅಲಾ ಎಂದು ಹೇಳಬೇಕು. ನಂತರ ಎರಡನೇ ಸಜದಾ ಮಾಡಬೇಕು. ಎರಡನೇ ಸಜದಾದಲ್ಲೂ ಸಹ 3 ಸಾರಿ ಅಥವಾ 5 ಸಾರಿ ಅಥವಾ 7 ಸಾರಿ ಸುಬ್ಹಾನ ರಬ್ಬಿಯಲ್ ಅಅಲಾ ಎಂದು ಹೇಳಬೇಕು. ಈಗ ಎರಡನೇ ರಕಾತ್ನಲ್ಲಿ ಎರಡನೇ ಸಜದಾ ಮುಗಿದ ನಂತರ ಕಾಯ್ದಾದಲ್ಲಿ ಕುಳಿತುಕೊಳ್ಳಬೇಕು. ಕಾಯ್ದಾದಲ್ಲಿ ಕುಳಿತುಕೊಳ್ಳುವಾಗ ಬಲಪಾದವನ್ನು ನೇರವಾಗಿ ನಿಲ್ಲಿಸಬೇಕು. ಎಡಪಾದವನ್ನು ಮಲಗಿಸಿ ಅದರ ಮೇಲೆ ಕೂರಬೇಕು. ಬಲಪಾದದ ಬೆರಳುಗಳು ಕಿಬ್ಲಾದ ಕಡೆಗೆ ಇರಬೇಕು. ಎರಡು ಹಸ್ತಗಳು ಮೊಣಕಾಲಿನ ಮೇಲೆ ಇರಬೇಕು. ನಮ್ಮ ದೃಷ್ಟಿ ನಮ್ಮ ಮಡಿಲಲ್ಲಿ ಇರಬೇಕು. ನಂತರ ತಶಹುದ್ ಓದಬೇಕು. ತಶಹುದ್ ಎಂದರೆ ಅತ್ತಹಿಯಾತು ಲಿಲ್ಲಾಹಿ ವಸ್ಸಲವಾತು ವತ್ತಯ್ಯಿಬಾತು ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿಯ್ಯು ವರಹಮತುಲ್ಲಾಹಿ ವಬರಕಾತು ಅಸ್ಸಲಾಮು ಅಲೈನಾ ವಅಲಾ ಇಬಾದಿಲ್ಲಾಹಿ ಸ್ಸಾಲಿಹೀನ್ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹು ವ ಅಶ್ಹದು ಅನ್ನ ಮುಹಮ್ಮದನ್ ಅಬ್ದುಹು ವ ರಸೂಲು. ಪ್ರೀತಿಯ ಸಹೋದರರೇ, ಈಗ ಅಶ್ಹದು ಅಲ್ಲಾ ಇಲಾಹ ಹೇಳುವಾಗ ಬಲಗೈಯ ಎಲ್ಲ ಬೆರಳುಗಳನ್ನು ಮುಚ್ಚಿ ಇಲ್ಲಲ್ಲಾ ಎನ್ನುವಾಗ ತೋರು ಬೆರಳನ್ನು ಮೇಲಕ್ಕೆ ಎತ್ತಬೇಕು. ಇಲ್ಲಲ್ಲ ಮುಗಿದ ನಂತರ ಅದನ್ನು ಇಳಿಸಬೇಕು. ಪ್ರೀತಿಯ ಸಹೋದರರೇ, ಈಗ ನಾವು ಕೇವಲ 2 ರಕಾತ್ ನಮಾಜ್ ಮಾಡುತ್ತಿದ್ದೇವೆ ಎಂದರೆ ನಂತರ ದುರುದ ಇಬ್ರಾಹಿಂ ಓದಬೇಕು. ಅದಾದ ನಂತರ ದುಆಯೆ ಮಾಸೂರ ಹೇಳಬೇಕು. ಅದಾದ ನಂತರ ಮೊದಲು ಬಲಭಾಗಕ್ಕೆ ಮುಖವನ್ನು ತಿರುಗಿಸಿ ನಂತರ ಎಡಭಾಗಕ್ಕೆ ಮುಖವನ್ನು ತಿರುಗಿಸಿ ಸಲಾಂ ಹೇಳಬೇಕು. ಈಗ ನಾವು 3 ಅಥವಾ 4 ರಕಾತ್ ನಮಾಜನ್ನು ನಿರ್ವಹಿಸುತ್ತಿದ್ದೇವೆ ಎಂದರೆ ಅತ್ತಹಿಯಾತ್ ಹೇಳಿದ ನಂತರ ದುರೂದೆ ಇಬ್ರಾಹಿಂ ಹೇಳುವ ಬದಲು ಅಲ್ಲಾಹು ಅಕ್ಬರ್ ಎನ್ನುತ್ತಾ ಮತ್ತೆ ಮೂರನೇ ರಕಾತಿಗೆ ಎದ್ದು ನಿಲ್ಲಬೇಕು. ಅದಾದ ನಂತರ ಕ್ರಮಬದ್ಧವಾಗಿ ಯಾವ ರೀತಿ ನಾವು ಇಲ್ಲಿ ಹೇಳಿಕೊಟ್ಟಿದ್ದೇವೆ ಅದೇ ರೀತಿಯಲ್ಲಿ ಮೂರನೇ ರಕಾತ್ ಮತ್ತು ನಾಲ್ಕನೇ ರಕಾತನ್ನು ನಿರ್ವಹಿಸಿ ಅದಾದ ನಂತರ ತಶಹುದ್ನಲ್ಲಿ ಅತ್ತಹಿಯಾತು ಹೇಳಿ, ಅದಾದ ನಂತರ ದುರುದ ಇಬ್ರಾಹಿಂ ಹೇಳಿ, ಅದಾದ ನಂತರ ದುಆಯೆ ಮಾಸೂರ ಹೇಳಿ ನಾವು ಸಲಾಮನ್ನು ಹೇಳಬೇಕು.
ಇಲ್ಲಿಗೆ ನಮ್ಮ ನಮಾಜ್ ಮುಕ್ತಾಯವಾಗುತ್ತದೆ, ಸಂಪೂರ್ಣವಾಗಿ ಮುಕ್ತಾಯವಾಗುತ್ತದೆ. ಯಾವ ರೀತಿಯಲ್ಲಿ ಇಲ್ಲಿ ನಾವು ನಿಮಗೆ ನಮಾಜ್ ಬಗ್ಗೆ ತಿಳಿಸಿದ್ದೇವೆ, ಇದೇ ರೀತಿಯಲ್ಲಿ ನಮಾಜನ್ನು ನಿರ್ವಹಿಸಬೇಕು. ಅದಾದ ನಂತರ ದುಆ ಮಾಡಬೇಕು. ದುಆದ ಬಗ್ಗೆಯೂ ಸಹ ವಿಡಿಯೋವನ್ನು ನಾವು ಮಾಡಿದ್ದೇವೆ. ಆ ವಿಡಿಯೋವನ್ನು ನೀವು ನೋಡಬಹುದು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುತ್ತೇವೆ. ಪ್ರೀತಿಯ ಸಹೋದರರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ಏನಾದರೂ ಇದರಲ್ಲಿ ನಿಮಗೆ ಡೌಟ್ಸ್ಗಳಿದ್ದರೆ ನೀವು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನು ಇನ್ಶಾಲ್ಲ ನಿಮ್ಮಲ್ಲಿ ತರುತ್ತಾ ಇರುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.